ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಚಟ್ಟಿ ಅಮಾವಾಸ್ಯೆ ಅದ. ನಮ್ಮ ಬಿಜಾಪುರ ಹತ್ರ ಗುಡ್ಡಾಪುರ ಅಂದ್ರೆ ಗುಡ್ಡಾಪುರಕ್ಕೆ ಇಷ್ಟು ಮಂದಿ ನಡ್ಕೋತ ಹೋಗ್ತಾರೆ ರೀ. ದಾನಮ್ಮ ದೇವಿಗೆ ಭಾಳಷ್ಟು ಮಂದಿ ನಡ್ಕೋತ ಹೋಗ್ತಾರೆ. ಆ ಸಂಭ್ರಮ ನೋಡಲಿಕ್ಕೆ ಅಷ್ಟು ಚಂದ ನೋಡ್ರಿ. ಇವತ್ತು ಅಮಾವಾಸ್ಯೆ ಅಂದ ಕೂಡಲೇ ಮನೆ ಒರೆಸೋದು ಎಲ್ಲ ಭಾಳ ಭಾಳ ಕೆಲಸ ಇರ್ತದೆ. ಅದಕ್ಕೆ ಒಂಚೂರು ಲಘು ಎದ್ದೀವಿ. ಅಷ್ಟಾಗಿಯೂ ಹೊರಗಡೆ ಥಂಡಿ ಸಲುವಾಗಿ ಲಘು ಹೊರಗೆ ಬರೋದಾಗಂಗಿಲ್ಲ ರೀ. ಈಗ ಟೈಮು ಐದು ಗಂಟೆ ಹದಿನೈದು ನಿಮಿಷ ಆಗ್ಯದ್ರಿ. ಮತ್ತು ರಂಗೋಲಿ ನಡೆದದ, ಅದರ ಜೊತೆ ಜೊತೆಗೆ ಮುಂಜಾನೆಯ ಮಾತು ಬೇಕೇ ಬೇಕು ಅಲ್ವೇನ್ರಿ? ಅದಕ್ಕೆ ನಾನು ನೋಡ್ರಿ ಇಷ್ಟು ಥಂಡಿ ಅದ ಅಂದ ಕೂಡಲೇ ತಲೆಗೊಂದು ಮಫ್ಲರ್ ಕಟ್ಕೊಂಡೇ ಹೊರಗೆ ಬರೋದು, ಕಾಟನ್ ವೇಲ್ ಇಂಥವೇನಾರ ನೋಡೋಣ. ಸಿಂಪಲ್ ಆದ ರಂಗೋಲಿ ಹಾಕಿ ಮತ್ತು ಮುಂಜಾನೆಯ ಮಾತನ್ನು ಹೇಳೋಣ್ರಿ. ಎಷ್ಟು ಚಂದ ಅದ ನೋಡ್ರಿ ಇದು. ವಿದ್ಯೆಯನ್ನು ಸೋಲಿಸುವ ಅಸ್ತ್ರ ಪ್ರಪಂಚದಲ್ಲಿ ಯಾವುದೂ ಇಲ್ಲ. ವಿದ್ಯೆಯನ್ನು ಸೋಲಿಸುವ ಅಸ್ತ್ರ ಪ್ರಪಂಚದಲ್ಲಿ ಯಾವುದೂ ಇಲ್ಲ. ಹೆತ್ತವರ ಆಶೀರ್ವಾದ ಮೀರಿದ ಶಕ್ತಿ ಸೃಷ್ಟಿಯಲ್ಲಿ ಇಲ್ಲವೇ ಇಲ್ಲ. ವಿದ್ಯೆಯನ್ನು ಕಲಿತು ನೋಡು, ಹೆತ್ತವರಿಗೆ ತಲೆಬಾಗಿ ನೋಡು. ಇವು ಎರಡೂ ಜೀವನದ ಪಾಠ. ಒಮ್ಮೆ ಅರಿತು ನೋಡು. ಸತ್ಯದ ದಾರಿಯಲ್ಲಿ ನಡೆಯುವ ಜನರಿಗೆ ಅಡ್ಡಿ ಆತಂಕಗಳು, ಸಮಸ್ಯೆಗಳು ಅವಶ್ಯವಾಗಿ ಎದುರಾಗುತ್ತವೆ. ಆದರೆ ನಂಬಿರುವ ದೇವರು ಅವರ ಜೀವನದ ದೋಣಿಯನ್ನು ಎಂದೂ ಮುಳುಗಲು ಬಿಡುವುದಿಲ್ಲ. ಎಷ್ಟು ಅರ್ಥಪೂರ್ಣ ಅಂತಂದ್ರೆ ಇದೇ ಸತ್ಯ. ಅರ್ಥನೂ ಅದ, ಇದೇ ಸತ್ಯನೂ ಅದ. ಎಷ್ಟು ಅರ್ಥ ಅದ ನೋಡ್ರಿ. ಎಷ್ಟು ಸಾರಿ ಓದಿದರೂ ಇನ್ನೂ ತಿಳ್ಕೊಬೇಕನ್ನಿಸ್ತದೆ ಈ ನಾಲ್ಕು ಲೈನು. ಎಷ್ಟು ಸಾರಿ ಕೇಳಿದರೂ ಇನ್ನೂ ಕೇಳಬೇಕಂತ ಅನಿಸ್ತದ. ಅಷ್ಟು ಚಂದದ ನೋಡ್ರಿ. ವಿದ್ಯೆಯನ್ನು ಸೋಲಿಸುವ ಅಸ್ತ್ರ ಪ್ರಪಂಚದಲ್ಲಿ ಯಾವುದೂ ಇಲ್ಲ. ಹೆತ್ತವರ ಆಶೀರ್ವಾದ ಮೀರಿದ ಶಕ್ತಿ ಸೃಷ್ಟಿಯಲ್ಲಿ ಇಲ್ಲವೇ ಇಲ್ಲ. ವಿದ್ಯೆಯನ್ನು ಕಲಿತು ನೋಡು, ಹೆತ್ತವರಿಗೆ ತಲೆಬಾಗಿ ನೋಡು. ಇವೆರಡೂ ಜೀವನದ ಪಾಠ. ಒಮ್ಮೆ ಅರಿತು ನೋಡು. ಸತ್ಯದ ದಾರಿಯಲ್ಲಿ ನಡೆಯುವ ಜನರಿಗೆ ಅಡ್ಡಿ ಆತಂಕಗಳು, ಸಮಸ್ಯೆಗಳು ಅವಶ್ಯವಾಗಿ ಎದುರಾಗುತ್ತದೆ. ಆದರೆ ನಂಬಿರುವ ದೇವರು ಮಾತ್ರ ಅವರ ಜೀವನದ ದೋಣಿಯನ್ನು ಎಂದೂ ಮುಳುಗಲು ಬಿಡುವುದಿಲ್ಲ. ನೋಡ್ರಿ, ಸತ್ಯಕ್ಕೆ ಎಷ್ಟು ಪವರ್ ಅದ, ಅಷ್ಟೇ ಮನಃಶಾಂತಿನೂ ಅದ, ಹೌದಿಲ್ರಿ? ನೋಡ್ರಿ, ಇವತ್ತು ಸಿಂಪಲ್ ಆದ ರಂಗೋಲಿ, ಅಷ್ಟೇ ರಂಗೋಲಿ ಒಳಗೆ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ ತೆಗಿಯೋದು. ಆದರೆ ಇವತ್ತಿನ ರಂಗೋಲಿ ಏನೋ ರೌಂಡ್ ದೊಡ್ಡದು ಮಾಡ್ಕೊಂಡ್ಬಿಟ್ಟೆಪ್ಪ. ಡೈಲಿ ಸಣ್ಣ ರಂಗೋಲಿ ಅಂದ್ರೆ ಸಣ್ಣ ರೌಂಡ್ ಮಾಡಿ ದೊಡ್ಡ ರಂಗೋಲಿ ಹಾಕ್ತಿದ್ದೆ, ಇವತ್ತು ರೌಂಡ ದೊಡ್ಡದು ಮಾಡಿಬಿಟ್ಟಿನಿ. ಇನ್ನು ಒಳಗಡೆಗೆ ಏನು ತೆಗಿಯೋದು ಅಂತ ವಿಚಾರ ಮನಸ್ಸೊಳಗೆ ಮಾಡೋದ್ರಾಗೆ ಒಳಗೂ ಒಂದು ಕಮಲಾನೇ ತೆಗಿಯೋಣ ಅಂತ ತೆಗೆದೆ. ಖರೇನೆ ಬಹಳ ಚಂದ ಅನಿಸ್ತ್ರಿ. ಏನೋ ನನಗೆ ಇವತ್ತಿನ ರಂಗೋಲಿ ಅಷ್ಟು ಇಷ್ಟ ಆಯಿತು. ಸಿಂಪಲ್ ಆದರೂ ಅದೊಂದು ಏನೋ ಕಳೆ. ಮತ್ತು ರಂಗೋಲಿಗೆ ಕಲರ್ ತುಂಬಿದ್ರೆ ಇನ್ನೂ ಚಂದ ಕಳೆ ಇರ್ತದಂತೇವಲ್ಲ, ಹಂಗೆ ನೋಡ್ರಿ ಇವತ್ತಿನ ರಂಗೋಲಿ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇವತ್ತು ಚಟ್ಟಿ ಅಮಾವಾಸ್ಯೆ ಸ್ಪೆಷಲ್ ಏನಾಗಿತ್ತು ಅಂಥೇಳಿ ನೋಡಕ್ಕೆಂತ್ರಿ ಬರ್ರಿ. ಹಂಗೆ ನಮ್ಮ ಮನೆ ಪೂಜಾ ರೆಗ್ಯುಲರ್ಲಿ ನೀವೆಲ್ಲ ದರ್ಶನ ಮಾಡ್ಕೊಂಡ ಮಾಡ್ಕೋತೀರಿ. ನಿಮಗೂ ಕೂಡ ದೇವರು ಎಲ್ರಿಗೂ ಒಳ್ಳೆಯದನ್ನೇ ಮಾಡಲಿ ಅಂತ ತಿಳ್ಕೊಂಡು ನಾನು ಕೂಡ ಪೂಜಾ ಮಾಡಿದ್ದು ತೋರಿಸಿರ್ತೀನಿ. ಮತ್ತು ಹಂಗೆ ನಿನ್ನೆ ಒಬ್ಬರು ಒಂದು ಪ್ರಶ್ನೆ ಕೇಳಿದ್ರಿ, ಈಗ ಕಾರ್ತಿಕ್ ಮಾಸದೊಳಗೆ ನಾವು ದೀಪ ಹಚ್ಚೋದು ಸೇವಾ ಹಿಡ್ದಿರ್ತೀವಲ್ಲ, ಉಳ್ಳಾಗಡ್ಡಿ ಬೆಳ್ಳುಳ್ಳಿ ತಿನ್ಲಿಕ್ಕೆ ಬರ್ತದೇನು ಅಂಥೇಳಿ. ಯಾವುದೇ ಸೇವಾ ಹಿಡಿಲ್ರಿ, ನಾವು ಯಾವುದೇ ದೇವರ ಸೇವೆ ಹಿಡಿಲಿ, ಒಟ್ಟ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ತಿನ್ನಲಿಕ್ಕೆ ಬರಂಗಿಲ್ರಿ. ಮತ್ತು ನೀವು ಮಾಡಿರಲ್ಲ ಅಂತ ನೀವು ಕೇಳ್ತಿರ್ಬೋದು. ಮತ್ತು ನಮ್ಮ ಮನೆಯವ್ರಿಗೆ ಮಕ್ಕಳಿಗೆ ಅವರು ಕೂಡ ನಾಲ್ಕು ತಿಂಗಳ ಒಟ್ಟ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ನಮ್ಮ ಮನೆಯೊಳಗೆ ತರಲಿಕ್ಕೆ ಹೋಗಂಗಿಲ್ಲ, ಯಾರೂ ತಿಂದಿದ್ದು ಇಲ್ಲ. ಮತ್ತು ಈಗ ಚಾತುರ್ಮಾಸ ಮುಗಿದ ಮೇಲಿನೂ ಮಕ್ಕಳಿಗೆ ಬೇಕೇ ಆಗ್ತಲ್ರಿ, ಅವ್ರು ಕಾಯ್ಲಿಕತ್ತಿದ್ರಿ ಚಾತುರ್ಮಾಸ ಯಾವಾಗ ಮುಗೀತದ ಅಂಥೇಳಿ. ಇನ್ನ ನಾಳೆ ಮುಗೀತದ ಅಂದ್ರೆ ಮೊದಲೇ ಒಂದು ಪಾವು ಕೆ ಜಿ ತೊಗೊಂಡು ಬಂದು ಇಟ್ಟಿದ್ರು. ಹಂಗೆ ಅದಕ್ಕೆ ಅವರಿಗೆಲ್ಲ ಮಾಡಿ ಕೊಟ್ಟಿರ್ತೀನಿ. ನಾವು ಅಷ್ಟೇ ಮತ್ತೊಂದು ಏನರ ಮಾಡ್ಕೊಳ್ಳೋದು. ಮತ್ತು ಚಪಾತಿ ಭಕ್ರಿಗೆ ಏನದ ಮನೆಯೊಳಗೆ ಶೇಂಗಾ ಹಿಂಡಿ ಅವು ಇವು ಇದ್ದೇ ಇರ್ತಾವೆ, ಚಟ್ನಿ ಪುಡಿ ಮೊಸರು ಹಾಲು ಹಾಕ್ಕೊಂಡು ಮಸ್ತಾಗಿ ಹೊಡಿಯೋದು ನೋಡ್ರಿ. ನೋಡ್ರಿ ಇನ್ನೂ ಕತ್ಲಿ ಅದ. ಮುಂಜಾನೆ ವಾತಾವರಣವನ್ನು ಎಷ್ಟು ವರ್ಣಿಸಿದ್ರೂ ಸಾಲಂಗಿಲ್ಲ. ಅಷ್ಟು ಮನೆಯೊಳಗೆ ಬೆಚ್ಚಗಿರ್ತದ, ಹೊರಗೆ ಬಂದ ಕೂಡ ಥಂಡಿ ಇರ್ತದ. ಅದೇ ಮತ್ತೊಂಚೂರು ಕೆಲಸ ಮಾಡ್ಲಿಕತ್ವಿ ಅಂದ್ರೆ ಥಂಡಿ ಹೋಗ್ಬಿಡ್ತದ, ಹೌದಿಲ್ರಿ? ನೋಡ್ರಿ ಇವತ್ತಿನ ಅಡುಗೆನ ಸ್ಟಾರ್ಟ್ ಮಾಡೋಣ್ರಿ. ಬರ್ಸಿನ ಕಟ್ಟಿ ಎಲ್ಲ ಒರೆಸಿ ಕ್ಲೀನ್ ಮಾಡಿಕೊಂಡು ಆಗ್ಯದ. ಮತ್ತು ಎಲ್ಲದಕ್ಕಿಂತ ಮುಂಚೆ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಏರಿಸಿ ಅನ್ನಪೂರ್ಣೇಶ್ವರಿಗೆ ಬೇಡ್ಕೊಂಡು ಅಡುಗೆ ಸ್ಟಾರ್ಟ್ ಮಾಡೋಣ್ರಿ. ಒಂದು ಕಡೆ ಅನ್ನಕ್ಕೆ ಇಡ್ತೀನಿ, ಇನ್ನೊಂದು ಕಡೆ ತೊಗರಿ ಬೇಳೆ ಕುದಿಲಿಕ್ಕೆ ಇಡ್ತೀನಿ, ಮತ್ತು ಕಣಕ ನಾದಿ ಇಟ್ಕೊಳ್ಳೋದು ಚಪಾತಿಗೆ. ಹಿಂಗೆ ಒಂದೊಂದು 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 ಅಡುಗೆ ಮಾಡಿ ಮುಗಿಸಿ ಫಾಸ್ಟಾಗಿ ಒಂದು ಹದಿನೈದು ಬೇಡ ಇಪ್ಪತ್ತು ನಿಮಿಷನ್ಯಾಗ ಅಡುಗೆ ಮುಗಿಸ್ಬಿಡ್ತೀನಿ ನೋಡ್ರಿ, ಫಾಸ್ಟ್ ಫಾಸ್ಟಾಗಿ. ಹಂಗೆ ಮಡ್ನೀರು ನಳ ಬಂದಿರ್ತಾವ್ರಿ. ಈಗ ನಳ ಏನದ ಐದು ಗಂಟೆಗೆ ನಶಿಕ್ಲಿ ಬಂದಿರ್ತಾವ, ನಳದ ನೀರು ತುಂಬ್ಕೊಂಡಿರ್ತೀವಿ. ಇಲ್ಲ ಅಂದ್ರೆ ಬೋರ್ ನೀರಂತೂ ಮನೆ ಒಳಗೆ ಬೋರದ ಬೋರ್ ನೀರೇ ತುಂಬ್ಕೊಂಡು ಇಟ್ಕೊಂಡಿರ್ತೀನಿ ನೋಡ್ರಿ.
ಈಗ ತೊಗರಿಬೇಳೆ ಮತ್ತು ಅನ್ನಕ್ಕಿಟ್ಟು ಕಣಕ ನಾದಿ ಇಟ್ಕೊಂಡು ಚಟ್ನಿಗೂ ಚಟ್ನಿನೂ ಮಾಡ್ಲಿಕತ್ತೀನಿ ರೀ. ಎರಡು ಥರದ ಚಟ್ನಿ ಇವತ್ತು ನಮ್ಮ ಮನೆ ಒಳಗೆ. ಒಂದು ಹೀರೆಕಾಯಿ ಚಟ್ನಿ, ಇನ್ನೊಂದು ಉದ್ದಿನಬೇಳೆ ಚಟ್ನಿ ಮಾಡೀನಿ ರೀ. ಭಾಳ ಟೇಸ್ಟ್ ಆಗ್ತದೆ ರೀ. ಬರೀ ಉದ್ದಿನಬೇಳೆ ಚಟ್ನಿ ಮಾಡಿ ನೋಡ್ರಿ, ಆರೋಗ್ಯಕ್ಕೂ ಚಲೋ. ಉದ್ದಿನಬೇಳೆ ಚಟ್ನಿ ಮಾಡೀನಿ. ಏನೇನು ಮಾಡೀನಿ, ಹೆಂಗೆ ಹೆಂಗೆ ಮಾಡೀನಿ ನೋಡಾಕಂತ್ರಿ. ನಿಮ್ಮ ಮನೆ ಒಳಗೆ ಇವತ್ತು ಏನು ಸ್ಪೆಷಲ್ ಆಗಿತ್ತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಈಗ ಚಪಾತಿ ಹಿಟ್ಟೆ ಹಾಕ್ಕೊಂಡೀನಿ ರೀ, ಯಾಕಂದ್ರೆ ಗದ್ದಲ ಹಿಡಿಸ್ಕೋತಾರಂತೇಳಿ. ಅದು ಏನಾಗ್ಯದ್ರಿ, ಮೊನ್ನೆ ನಾನು ಚಾಳಿಸಿ ಇಟ್ಬಿಟ್ಟಿನಲ್ರಿ, ಹೀಗಾಗಿ ಕನ್ಫ್ಯೂಸ್ ಮಾಡ್ಕೊಂಡಿದ್ರು. ಈಗ ಒಂದು ಎರಡು ಜಾಗನೇ ಚೇಂಜ್ ಮಾಡಿ ಇಟ್ಟೀನಿ. ಡಬ್ಬಿ ಮೇಲೆ ಒಂದು ಬರ್ ಬರಿಬೇಕಾಗ್ಯದ. ನಮ್ಮ ಫ್ಯಾಮ್ಲಿಯರ್ಸ್ ಎಲ್ಲ ಏನರ ಒಂದು ಹೇಳಿದ ಕೂಡಲೇ ಅವರು ಕೂಡ ನನಗೊಂದು ಸಜೆಸ್ಟ್ ಮಾಡ್ತಾರೆ. ಅದಕ್ಕೆ ಅದ್ರ ಡಬ್ಬಿ ಮೇಲೆ ಬರೆದು ಇಡ್ರಿ ಅಂಥೇಳಿ ಮೊದಲು ಕೂಡ ಬರ್ದದ್ದು ಇತ್ತು. ಈಗ ಒಂದೆರಡು ಸರಿ ತಿಕ್ಕಿದ ಕೂಡಲೇ ಎಲ್ಲ ಬರೆದದ್ದು ಹೋಗ್ಯದ. ಅದಕ್ಕೆ ಈಗ ಇನ್ನೊಂದು ಸರಿ ಬರೆದು ಇಡ್ತೀನಿ ರೀ. ಈಗ ನೋಡ್ರಿ, ಒಂದು ಕಡೆ ತೊಗರಿಬೇಳೆ ಮತ್ತು ಅನ್ನಕ್ಕೆ ಇಟ್ಟೀನಿ, ಕಣಕ ನಾದಿ ಇಟ್ಕೊಂಡು ಆಯಿತು. ಈಗ ಶಾವಿಗೆ ಪಾಯಸ ಮಾಡ್ಲಿಕತ್ತೀನಿ ರೀ. ಸ್ವಲ್ಪ ತುಪ್ಪ ಹಾಕಿ ಚೆಂದಾಗಿ ಹುರ್ಕೋತೀನಿ. ಅಂದರೆ ಸ್ವಲ್ಪ ಸ್ಲೈಟ್ಲಿ ಬ್ರೌನ್ ಕಲರ್ ಆಗುವರೆಗೂ ಶಾವ್ಗೆ ಚೆಂದಾಗಿ ಹುರ್ಕೋತೀನಿ ತುಪ್ಪದೊಳಗೆ. ಆಮೇಲೆ ಇದ್ರೊಳಗೆ ನೀರು ಹಾಕ್ತೀನಿ. ನಾವು ಸಕ್ಕರೆ ಹಾಕಂಗಿತ್ತಂದ್ರೆ ಬರೇ ಹಾಲ್ನ್ಯಾಗ ಕುದಿಸಿ ಆಮೇಲೆ ಸಕ್ಕರೆ ಆ್ಯಡ್ ಮಾಡ್ಲಿಕ್ಕೆ ಬರ್ತದೆ. ಬಟ್ ನಾನು ಬೆಲ್ಲ ಆ್ಯಡ್ ಮಾಡಕ್ಕಿರ್ತೀನಲ್ರಿ, ಹಾಗಾಗಿ ನಾನು ಸ್ವಲ್ಪ ನೀರು ಹಾಕಿ ಕುದಿಲಿಕ್ಕೆ ಬಿಟ್ಬಿಡ್ತೀನಿ ನೋಡ್ರಿ. ಅದರೊಳಗೆ ಬೆಲ್ಲನೂ ಹಾಕ್ತೀನಿ. ಪುಡಿ ಬೆಲ್ಲ ಹಾಕಿ ನೋಡ್ರಿ ನೀವು, ಭಾಳ ಅಂದ್ರೆ ಖರೀನೇ ಭಾಳ ಟೇಸ್ಟ್ ಆಗ್ತದೆ ರೀ ಶಾವ್ಗೆ ಪಾಯಸ. ಅದರೊಳಗೆ ಏಲಕ್ಕಿನೂ ಹಾಕೀನಿ. ಈಗೇನದ ಹೀರೆಕಾಯಿ ಚಟ್ನಿ ಮಾಡ್ತೀನಿ. ಮ್ಯಾಲಿಂದು ಸಿಪ್ಪಿ ಸ್ವಲ್ಪ ತೆಗಿತೀನಿ ರೀ, ಯಾಕಂದ್ರೆ ಮ್ಯಾಲಿನ ಸಿಪ್ಪಿಯೊಳಗೆ ಶಕ್ತಿ ಇರ್ತದಲ್ರಿ, ಅದಕ್ಕೆ ಸ್ವಲ್ಪ ತೆಗಿಯೋದು. ಮೊದಲೆಲ್ಲ ತೊಳೆದು ಇಟ್ಕೊಂಡೀನಿ. ಈಗೇನದ ಒಂದ್ರೊಳಗೆ ಎರಡು ನಾಲ್ಕು ಹೋಳು ಮಾಡಿ ಹಸಿಮೆಣ್ಸಿನ್ಕಾಯಿ, ಶೇಂಗಾ, ಕರಿಬೇವು, ಕೊತ್ತಂಬರಿ, ಒಂಚೂರು ಒಂದು ಸ್ಪೂನ್ನಷ್ಟು ಎಣ್ಣೆ ಹಾಕಿ ಚೆಂದಾಗಿ ತಾಳಿಸ್ಕೊಂಡು ಬಿಡ್ತೀನಿ ರೀ. ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಶೇಂಗಾ ಎಲ್ಲ ಹಾಕಿ ಚೆಂದಾಗಿ ತಾಳಿಸಿ ತೆಗೆದು ರುಚಿಗೆ ತಪ್ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ ಹಾಕಿ ಮಿಕ್ಸಿ ಮಾಡಿ ತೆಗೆದು ಬಿಡ್ತೀನಿ ನೋಡ್ರಿ. ಮತ್ತು ಇನ್ನೂ ಒಂದು ಸ್ವಲ್ಪ ಶೇಂಗಾ, ಕೊತ್ತಂಬರಿ, ಉಪ್ಪು, ಜೀರಿಗೆ ಮಿಕ್ಸಿ ಮಾಡಿ ತಕ್ಕೊಂಡು ಬದನೆಕಾಯಿ, ಯಾಕಂದ್ರೆ ನಿನ್ನೆ ಎಳೀವಿದ್ದು ರೀ ನಾವು ಸ್ಕೂಲಿಂದ ಬರಬೇಕಾದ್ರೆ ನೋಡಿದ ತಕ್ಷಣ ತೊಗೋಬೇಕನ್ನಿಸ್ತು. ಮತ್ತು ಇದೂ ಒಂದು ಪ್ರಶ್ನೆ ಬರ್ತದೆ, ನೀವು ನೈವೇದ್ಯಕ್ಕೆ ಬದನೆಕಾಯಿ ನೈವೇದ್ಯ ಮಾಡ್ತೀರೇನು ಅಂತ. ಇಲ್ರಿ, ಬದನೆಕಾಯಿ ಮತ್ತು ಚಪಾತಿ ಇವೆರಡನ್ನೂ ನೈವೇದ್ಯ ಮಾಡಂಗಿಲ್ಲ. ಇವೇನದ ಸ್ಕೂಲಿಗೆ ಚಪಾತಿ ಒಯ್ಲಿಕ್ಕೆ ಬೇಕಲ್ರಿ ಮಕ್ಕಳಿಗೆ, ಅದಕ್ಕೆ ಒಂದಿಷ್ಟು ಬದನೆಕಾಯಿ ನಿನ್ನೆ ನೋಡಿದ್ದೆ, ಎಳೆಯೂ ಸಣ್ಣ ಸಣ್ಣ ಇದ್ದು, ಹಾಗಾಗಿ ಅವನ್ನ ತೊಗೊಂಡು ಬಂದೀನಿ. ಬದನೆಕಾಯಿ ಪಲ್ಯನೂ ಮಾಡ್ಲಿಕತ್ತೀನಿ ರೀ, ರಸ ಪಲ್ಯ. ಬಟ್ ನೈವೇದ್ಯ ಅಂದ ತಕ್ಷಣ ಲಕ್ಷ್ಮೀ ದೇವಿಗೆ ಅನ್ನಕ್ಕೆ ಅನ್ನ ಮತ್ತು ತೋವಿ ಪಾಯಸ ಇಷ್ಟು ಮಾಡೋದು. ಮತ್ತು ಬದ್ನೆಕಾಯಿ ಪಲ್ಯ ಚಪಾತಿ ಇವನ್ನ ಮಾಡಂಗಿಲ್ಲ. ನಿಮ್ಮ ಸೈಡ್ ಮಾಡ್ತಿರ್ಬೇಕು, ಒಬ್ಬೊಬ್ರ ಕಡೆ ಒಂದೊಂದು ಟೈಪ್ ಇರ್ತದೆ ರೀ. ಇಲ್ಲಿ ನೋಡ್ರಿ, ಬದ್ನೆಕಾಯಿ ಪಲ್ಯ ಒಳಗೆ ತುಂಬ್ಕೊಳ್ಳಿಕ್ಕೆ ಶೇಂಗಾ ಪುಡಿ, ಶೇಂಗಾ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಒಂದೆರಡು, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಇಷ್ಟು ಹಾಕಿ ಮಿಕ್ಸಿ ಮಾಡಿಕೊಂಡು ಇದ್ರೊಳಗೆ ತುಂಬಿ ತೆಗೆದು ಬಿಡ್ತೀನಿ ರೀ. ಅವನ್ನೆಲ್ಲ ಒಗ್ಗರಣೆ ಹಾಕಿ ಚೆಂದಾಗಿ ತಾಳಿಸ್ಕೊಂಡು ಸ್ವಲ್ಪ ನೀರು ಹಾಕಿ ಕುದಿಲಿಕ್ಕಿಟ್ಟು ಅದರೊಳಗೆ ಸ್ವಲ್ಪ ಬೆಲ್ಲ, ಸ್ವಲ್ಪ ಖಾರ ಪುಡಿ ಎಲ್ಲ ಹಾಕಿ ತಕ್ಕೊಳ್ಳೋದು. ಇಲ್ಲಿ ನೋಡ್ರಿ, ಚಟ್ನಿ ರೆಡಿ ಆಯಿತು. ಇದು ಯಾವ ಚಟ್ನಿ ಅಂತಂದ್ರೆ ಉದ್ದಿನಬೇಳೆ ಚಟ್ನಿ. ಉದ್ದಿನಬೇಳೆ ಚಟ್ನಿಗೆ ಬರೀ ಹಸಿಮೆಣ್ಸಿನ್ಕಾಯಿ, ಉಪ್ಪು, ಜೀರಿಗೆ ಅಷ್ಟು ಹಾಕಿ ಮಿಕ್ಸಿ ಮಾಡಿ ತಕ್ಕೊಂಡೆ. ಈಗ ಒಗ್ಗರಣೆ ಮಾಡ್ಲಿಕತ್ತೀನಿ ರೀ. ಒಂದು ಎರಡು ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು, ಕರಿಬೇವು ಎಲ್ಲ ಹಾಕಿ ನಾನು ತುಂಬಿ ಇಟ್ಟುಕೊಂಡ ಬದ್ನಿಕಾಯಿ ತುಮ್ಗಾಯಿ ಪಲ್ಯ ಮಾಡ್ಲಿಕತ್ತೀನಿ. ಬದ್ನಿಕಾಯಿ ಎಲ್ಲ ಎಣ್ಣೆ ಒಳಗೆ ಹಾಕಿ ಚೆಂದಾಗಿ ತಾಳಿಸ್ಕೊಂಡು ಒಂದು ಎರಡು ನಿಮಿಷ, ಎರಡು ಅಥವಾ ಮೂರು ನಿಮಿಷ ಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿ ಕುದಿಲಿಕ್ಕೆ ಇಟ್ಬಿಡ್ತೀನಿ. ಇಷ್ಟು ಮಸಾಲೆ ಉಳಿದದ. ಮತ್ತು ಈ ಕಡೆ ಸೈಡ ಏನು ಮಾಡ್ಲಿಕತ್ತೀನಿ ಅಂತೀರೇನು ರೀ, ಒಂದು ಕಡೆ ಒಂದು ಎರಡು ಸ್ಪೂನು ತುಪ್ಪ ಹಾಕಿ ಅದರೊಳಗೆ ಮನುಕ ಗೋಡಂಬಿ ಕರಿದು ತಕ್ಕೊಳಕತ್ತೀನಿ ಶಾವ್ಗೆ ಪಾಯಸಕ್ಕೆ. ಇನ್ನೊಂದು ಕಡೆ ಒಗ್ಗರಣೆ ಮಾಡ್ಲಿಕತ್ತೀನಿ, ಅಂದ್ರೆ ಚಟ್ನಿ, ಕೋಸಂಬರಿ ಇವಕ್ಕೆಲ್ಲದಕ್ಕೂ ಒಗ್ಗರಣೆ ಮಾಡಿ ಇಳಿಸ್ಕೊಳಿಕತ್ತೀನಿ ನೋಡ್ರಿ. ಈಗೇನದ ಬದ್ನಿಕಾಯಿ ಪಲ್ಯ ಆಗ್ಲಿಕ್ಕೆ ಬಂತು. ಅದರೊಳಗೆ ನೀರು ಹಾಕಿ ಅದಿಷ್ಟು ಎಕ್ಸ್ಟ್ರಾ ಮಸಾಲೆ ಪುಡಿ ಏನು ಉಳ್ದದ ಅದಿಷ್ಟು ಆ್ಯಡ್ ಮಾಡಿ ಕೊತ್ತಂಬರಿ ಹಾಕಿ ಕುದಿಲಿಕ್ಕೆ ಇಟ್ಬಿಡ್ತೀನಿ. ಸ್ವಲ್ಪ ಖಾರ ಪುಡಿ ಹಾಕೀನಿ, ಮಸಾಲೆ ಖಾರ ಪುಡಿ ಟೇಸ್ಟ್ ಆಗ್ತದೆ. ಅದೇನು ಮಸಾಲೆ ಉಳ್ದಿತ್ತಲ್ಲ ಎಲ್ಲನೂ ಇದ್ರೊಳಗೆ ಆ್ಯಡ್ ಮಾಡಿಬಿಡ್ತೀನಿ. ಇನ್ನು ಫಾಸ್ಟಾಗಿ ಚಪಾತಿ ಮಾಡಿ ತೆಗೆದ್ಬಿಟ್ರೆ ಮುಗೀತು ನೋಡ್ರಿ ಅಡುಗೆ. ಎಷ್ಟು ಫಾಸ್ಟ್, ಯಾಕಂದ್ರೆ ನಾಲ್ಕು ಕೈ ಬಂದ್ಬಿಟ್ಟಾವ್ರಿ, ಅಷ್ಟಾಗಿ ಒಂದು ಎರಡು ಕೈ ಹಂಗೆ ಉಳ್ದಾವ ನೋಡ್ರಿ ಈಗ. ಅಂದ್ರೆ ಫಾಸ್ಟ್ ಫಾಸ್ಟಾಗಿ ಆಗ್ಬಿಡ್ತದ. ಎಲ್ಲ ರೆಡಿ ಇಟ್ಕೊಂಡು ಮಾಡ್ಲಿಕ್ಕತ್ವಿ ಅಂತಂದ್ರೆ ಭಾಳ ತನಕ ಆಗಂಗಿಲ್ಲ ರೀ. ಭಾಳ ಅಂದ್ರೆ ಭಾಳ ಜಲ್ದಿ ಮುಗೀತದ ನೋಡ್ರಿ. ನೋಡಿದ್ರಲ್ಲ, ಇಷ್ಟ ಅಡುಗೆ ಇವತ್ತು ನಮ್ಮದು ಸ್ಪೆಷಲ್ ಆಗಿತ್ತು. ಶಾವ್ಗೆ ಪಾಯಸ ಮೊನ್ನೆ ಸರಿ ಮಾಡಿದಾಗ ನನ್ನ ಮಕ್ಕಳಿಗೆ ಇನ್ನೂ ಬೇಕಾಗಿತ್ತು ರೀ, ಇನ್ನೊಂದು ಚೂರು ಬೇಕಾಗಿತ್ತು, ಭಾಳ ಕಡಿಮೆ ಮಾಡಿದ್ದೆ. ಅದಕ್ಕೆ ಈ ಸರಿ ಒಂದು ಸ್ವಲ್ಪ ಶಾವ್ಗೆ ಪಾಯಸ ಜಾಸ್ತಿನೇ ಮಾಡಿದೆ. ಚಪಾತಿ ಹಚ್ಕೊಂಡು ತಿನ್ಲಿಕ್ಕೂ ಬರ್ತದಲ್ರಿ. ಅದಕ್ಕೆ ನೋಡಿದ್ರಲ್ಲ, ಇವತ್ತಿನ ಅಡುಗೆ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತು ಇವತ್ತಿನ ಅಡುಗೆ ಮುಗಿಲಿಕ್ಕೆ ಬಂತು. ಇನ್ನೂ ಒಂದು ಭಾಳಷ್ಟು ಬಹಳಷ್ಟು ಬಹಳಷ್ಟು ಸರಿ ಒಂದು ಪ್ರಶ್ನೆ ಬರ್ತದೆ, ಗುರುವಾರ ನಾವು ಉಪವಾಸ ಇರಬೇಕೇನು ಸಾಯಂಕಾಲದವರೆಗೂ ಅಂಥೇಳಿ. ಹೌದ್ರಿ, ಗುರುವಾರ ಸಾಯಂಕಾಲದವರೆಗೂ ಉಪವಾಸ ಇದ್ದು ಊಟ ಮಾಡಿದರೂ ನಡೀತದೆ. ಒಬ್ಬೊಬ್ಬರು ಮಧ್ಯಾಹ್ನ ಮಧ್ಯಾಹ್ನ ಊಟ ಮಾಡಿ ಸಾಯಂಕಾಲ ಬಿಟ್ಟರು ನಡೀತದೆ. ಒಂದು ಟೈಮ್ ಊಟ ಇರ್ತದೆ ರೀ, ಬಟ್ ನೈವೇದ್ಯ ಮಾತ್ರ ಮುಂಜಾನೆ, ಮಧ್ಯಾಹ್ನ ಊಟ ಮಾಡೋರು ಮುಂಜಾನೆ ಮಾಡಿಬಿಡಬೇಕು, ಇಲ್ಲ ಸಾಯಂಕಾಲ ಅಡುಗೆ ಮಾಡಿ ನೈವೇದ್ಯ ಮಾಡ್ಬೋದು. ನಾವೆಲ್ಲ ಸ್ಕೂಲಿಗೆ ಅದು ಹೋಗ್ತಿರ್ತೀವಲ್ಲ, ಮುಂಜಾನೆ ಮಾಡಿಬಿಡೋದು ಭಾಳ ಚಲೋ ನೋಡ್ರಿ. ಇಷ್ಟು ಅಡುಗೆ ನಮ್ಮ ಮನೆಯೊಳಗೆ ಇವತ್ತು ಸಿಂಪಲಾದ ಅಡುಗೆ. ಮತ್ತು ಬದ್ನಿಕಾಯಿ ಪಲ್ಯ, ಚಪಾತಿ ಅವು ಎರಡು ಕೂಡ ಆಗ್ಯಾವ್ರಿ. ಈ ಕಡೆ ಸೈಡ್ ಸರಿಸಿಟ್ಟಿನಿ ಅವನ್ನ. ಮತ್ತು ಇವತ್ತಿನ ಪೂಜಾ, ಅಮಾವಾಸ್ಯೆ ಪೂಜಾ ನೋಡ್ರಿ. ನಾಲ್ಕು ಒಲೆದು ಲಿಂಕ್ ಶೇರ್ ಮಾಡಿರಿ. ಮತ್ತು ಸೇಮ್ ಕ್ವಶನ್, ಯಾಕಂದ್ರೆ ಅವರು ನೆಕ್ಸ್ಟ್ ವಿಡಿಯೋ ನೋಡಂಗೇ ಇಲ್ಲ ಅಂತ ಅನಿಸ್ತದ್ರಿ. ಅದೊಂದು ಪ್ರಶ್ನೆ ಹಾಕಿ ಕೂತ್ ಕೂತ್ಬಿಡ್ತಾರೆ. ನಿನ್ನೆನೇ ಆನ್ಸರ್ ಹೇಳೀನಿ ನಾನು, ಇದು ಆನ್ಲೈನ್ ಒಳಗೆ ತರಿಸಿದ್ದಲ್ಲ ಅಂಥೇಳಿ. ಭಾಳಷ್ಟು ಜನರು ಹಾಗೆ ಮಾಡ್ತಾರ್ರಿ. ಒಂದಿಷ್ಟು ಸ್ವಲ್ಪ ಮೊದಲಿನ ರಂಗೋಲಿ ಒಂದು ರಂಗೋಲಿ ಪ್ರಿಯರು ಭಾಳ ಮಂದಿ ಇದ್ದೀರಿ ನಮ್ಮಲ್ಲಿ. ಫಸ್ಟ್ ರಂಗೋಲಿ ಎಷ್ಟ ನೋಡಿ ಏನೋ ಒಂದು ಕ್ವಶನ್ ಹಾಕಿ ಇರ್ತಾರೇನೋ ಅಂತ ಅನಿಸ್ತದ. ಹೆಂಗೂ ಅದನ್ನು ಗೊತ್ತಿಲ್ಲ ನನಗೆ. ಅದಕ್ಕೆ ಗ್ಯಾಸ್ ಲಿಂಕ್ ಹಾಕ್ರಿ ಅಂಥೇಳಿ ಅದು ಅಂಗಡಿ ಒಳಗೆ ತೊಗೊಂಬಂದಿದ್ದು. ಮೊಗಲಿ ಡ್ರೆಸ್ಸಸ್ ಎದುರಿಗೇನೆ ಅಂಗಡಿ ಇರೋದು ನೋಡ್ರಿ, ಅಲ್ಲಿ ತೊಗೊಂಡು ಬಂದದ್ದದ. ಅದು ಲಿಂಕ್ ಶೇರ್ ಮಾಡಿರಿ ಅಂದ್ರೆ ನನ್ನ ಕಡೆ ಸಾಧ್ಯ ಆಗಂಗಿಲ್ಲ. ಮತ್ತು ಚಲೋ ಅದ ರೀ ಒಲಿ ಮಾತ್ರ, ವಜ್ಜದ, ಹೆವಿ ವೇಟ್ ಅದ, ಚಲೋ ಅದ ನೋಡ್ರಿ. ಇವು daily use soft cotton sarees, quality ಮಾತ್ರ ಸೂಪರ್ ಆಗ್ಯಾವ. ನೀರೊಳಗೆ ನೀವು ಬೇಕಾದಂಗೆ ಡೈಲಿ ಹಾಕಿದ್ರು ಕೂಡ ಚಲೋನೇ ಬರ್ತಾವ್ರಿ. ನೀವು ಹೆಂಗೂ ಯೂಸ್ ಮಾಡ್ಬೋದು. Daily use soft cotton sarees, colour ಅಂತೂ ಸಿಕ್ಕಾಪಟ್ಟೆ ಕಲರ್ಸ್ ಅವ. ನಿಮಗೆ ಯಾವ ಕಲರ್ ಬೇಕು ಅನ್ನೋದನ್ನು ಸ್ಕ್ರೀನ್ ಶಾಟ್ ತೆಗೆದು ಈ ಮ್ಯಾಲಿನ ನಂಬರಿಗೆ ಸೆಂಡ್ ಮಾಡೋದು ಮರಿಬೇಡ್ರಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ನೋಡ್ರಿ, ಕಲರ್ಸ್ ಅಂತೂ ಅಷ್ಟು ಚಂದವ, ಬಾರ್ಡರ್ಸು ಅಷ್ಟು ಸೂಪರ್ ಆಗಿ ಅದ. ಆದ್ರೆ ಇಳಕಲ್ ಸಾರಿ ಥರಾನೇ ಅವ, ಅಷ್ಟು ಚಂದ ಅವ. ಕ್ವಾಲಿಟಿನೂ ಭಾಳ ಚಲೋ ಅವ ರೀ. ರೇಟ್ ಕೂಡ ನಾನು ಮೆನ್ಷನ್ ಮಾಡೀನಿ ಸ್ಕ್ರೀನ್ ಮೇಲೆ. ಹಾಗೆ ನಮ್ಮ ವಾಟ್ಸಪ್ ನಂಬರು ಅದ. ಇನ್ಯಾಕೆ ಲೇಟು? ನಿಮ್ಗೆ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ. ಸ್ಕ್ರೀನ್ಶಾಟ್ ತೆಗಿಯೋದು, ವಾಟ್ಸಪ್ ನಂಬರಿಗೆ ಕಳಿಸೋದು, ನಮ್ಮ ಜೊತೆ ಮಾತಾಡೋದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.